ಪಾಲಕರ ಒಪ್ಪಿಗೆ ಇಲ್ಲದೆ ಮಕ್ಕಳು instagram ಲೈವ್ ಬರುವಂತಿಲ್ಲ. ಹದಿನಾರು ವರ್ಷದೊಳಗಿನ instagram ಬಳಕೆದಾರರ ಸುರಕ್ಷತೆಗಾಗಿ ಹೆಚ್ಚಿನ ಕ್ರಮ ತೆಗೆದುಕೊಂಡಿದ್ದು, ಪಾಲಕರ ಒಪ್ಪಿಗೆ ಇಲ್ಲದೆ ನಗ್ನತೆ ಇರುವ ಚಿತ್ರಗಳನ್ನು ಮುಸುಕುಗೊಳಿಸದೆ ಸ್ವೀಕರಿಸಲು ಮತ್ತು ಲೈವ್ ಸ್ಟ್ರೀಮ್ ಬರಲು ಸಾಧ್ಯವಾಗುವುದಿಲ್ಲ. ಹದಿನೆಂಟು ವರ್ಷದೊಳಗಿನ ಬಳಕೆದಾರರಿಗಾಗಿ ಸುರಕ್ಷತಾ ಕ್ರಮಗಳನ್ನು ಫೇಸ್ಬುಕ್ ಹಾಗೂ ಮೆಸೆಂಜರ್ಗೂ ವಿಸ್ತರಿಸುತ್ತಿರುವುದಾಗಿ ಸಾಮಾಜಿಕ ಮಾಧ್ಯಮ ಕಂಪನಿ ಮೆಟಾ ತಿಳಿಸಿದೆ. ಸಾಮಾಜಿಕ ಜಾಲತಾಣಗಳು ಯುವ ಜನರ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ ಎಂಬ ಚರ್ಚೆಗಳು ನಡೆಯುತ್ತಿರುವಾಗಲೇ ತಮ್ಮ ಮಕ್ಕಳ ಆನ್ಲೈನ್ ಚಟುವಟಿಕೆಗಳ ಮೇಲೆ ನಿಗಾ ಇರಿಸಲು ಪೋಷಕರಿಗೆ ಹೆಚ್ಚಿನ ಆಯ್ಕೆ ನೀಡಲು ಮೆಟಾ ಮುಂದಾಗಿತ್ತು. ಪೋಷಕರಿಗೆ ಹೆಚ್ಚಿನ ಆಯ್ಕೆ ನೀಡಲು ಮೆಟಾ ಮುಂದಾಗಿತ್ತು. ಈ ಸಂಬಂಧ instagram ನಲ್ಲಿ ಹದಿನಾರು ವರ್ಷದೊಳಗಿನ ಮಕ್ಕಳಿಗಾಗಿ ಹೊಸ ಕಾರ್ಯಕ್ರಮಗಳನ್ನು ಕಳೆದ ಸೆಪ್ಟೆಂಬರ್ನಲ್ಲಿ ಆರಂಭಿಸಿತ್ತು. ಈ ಬದಲಾವಣೆ ಮೊದಲಿಗೆ ಅಮೆರಿಕ, ಬ್ರಿಟನ್, ಕೆನಡಾ ಮತ್ತು ಆಸ್ಟ್ರೇಲಿಯಾ ಬಳಕೆದಾರರಿಗೆ ಅನ್ವಯಿಸಲಿದ್ದು, ಮುಂದಿನ ತಿಂಗಳುಗಳಲ್ಲಿ ಜಾಗತಿಕ ಬಳಕೆದಾರರಿಗೆ ಅನ್ವಯ ಆಗಲಿದೆ. ಇದರನ್ವಯ ಪೋಷಕರು ಅನುಮತಿ ನೀಡದ ಹೊರತು ಹದಿನಾರು ವರ್ಷದೊಳಗಿನ ಮಕ್ಕಳ instagram ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಬಹುದು ಎಂದು ಮೆಟಾ ತಿಳಿಸಿದೆ.